ಹಾಯ್ ಎಲ್ಲರಿಗೂ ನಮಸ್ಕಾರ, ಅಶ್ವಿನಿ ಕಿಚನ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಸಖತ್ ಟೇಸ್ಟಿಯಾಗಿ ಹಾಗೆ 10 ನಿಮಿಷದಲ್ಲಿ ಮಾಡುವಂತಹ ಜಿಲೇಬಿನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ನೀವು ದಿಢೀರಂತಲೇ ಬೇಗನೆ ಮಾಡ್ಬೋದು. ಈ ಅಂಗಡಿಗಳಲ್ಲಿ ನಾವು ತೊಗೊಂಡು ಬಂದು ತಿಂತೀವಿ, ಅದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಬೋದು. ಮೊದಲಿಗೆ ನಾನು ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು 2 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. 2 ಕಪ್ ಸಕ್ಕರೆಗೆ ನಾವು 1 ಕಪ್ ಆಗುವಷ್ಟು ನೀರು ತೊಗೋಬೇಕು. ಇವಾಗ ನೀವೆಲ್ಲಾದರೂ 1 ಕಪ್ ಸಕ್ಕರೆ ತೊಗೊಂಡ್ರೆ ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನ ತೊಗೊಂಡ್ರೆ ಸಾಕಾಗುತ್ತೆ. ನೀವು ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಯಾಕಂದರೆ ನಮಗೆ ಈಗ ನಾವು ಮಾಡೋ ಮೆಜರ್ಮೆಂಟಲ್ಲಿ ಅಷ್ಟೇ ಬೇಕಾಗುತ್ತೆ. ಇವಾಗ ಸ್ವಲ್ಪ ನಾವು ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದೀತಾ ಬರ್ತಾ ಇದ್ದ ಹಾಗೆ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಿಂಬೆ ರಸನ ಹಿಂಡ್ಕೊಂಡಿದ್ದೀನಿ. ನಿಂಬೆ ರಸನ ಹಿಂಡ್ಕೊಂಡು ಅದು ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ಕಲರ್ ಪೌಡ್ರ್ ಹಾಕಿ ನಾನು ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಂಡು ಬಿಡ್ತೀನಿ. ಇವಾಗ ನಾನು ಒಂದು ಬೌಲ್ನ ತೊಗೊಂಡು ಅದಕ್ಕೆ ನಾನು 1¼ ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಅಂದರೆ ಹುಳಿ ಮೊಸರು ಆಗಬೇಕು. ನೀವು ಎಷ್ಟು ಹುಳಿ ಇರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಫುಡ್ ಕಲರ್ನ ಯೂಸ್ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ನಿಮಗೆ ಫುಡ್ ಕಲರ್ ಬೇಡ ಅನ್ನೋರು ಅರಿಶಿಣನೂ ಯೂಸ್ ಮಾಡ್ಬೋದು, ಬಟ್ ನಾನು ಫುಡ್ ಕಲರ್ ಯೂಸ್ ಮಾಡಿದ್ದೀನಿ. ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ. ಅಂದರೆ ನೀವು ಜಾಸ್ತಿ ನೀರು ಹಾಕೋಕ್ಕೆ ಭಾಳ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ. ಈಗ ದೋಸೆ ಹಿಟ್ಟಿರುತ್ತೆ ನೋಡಿ, ಆ ಹದದಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀವು ನೋಡ್ಬೋದು, ಸ್ವಲ್ಪನೂ ಗಂಟು ಇಲ್ದಿದ್ದಂಗೆ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇವಾಗ ಒಂದು ಈನೋ ಪ್ಯಾಕೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಈನೋ ಒಂದು ಪ್ಯಾಕೆಟ್ ಇರುತ್ತೆ ನೋಡಿ, ಅದರಷ್ಟು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಗಂಟು ಗಂಟು ಈ ಥರ ನೋಡಿ. ಇವಾಗ ನಾನು ಮಾಡ್ತಾಯಿದ್ದೀನಿ, ಅದು ಆಗಿಲ್ಲ. ಇವಾಗ ಫುಲ್ ಅದು ನಾವು ಹಿಂಗೆ ಬಿಟ್ಟಾವಾಗ ಫುಲ್ ನೀಟಾಗಿ ಕೆಳಗೆ ಕಟ್ಟಾಗಬಾರ್ದು, ಆ ಥರ ಆಗಬೇಕು. ಅಲ್ಲಿ ತನಕ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇರಲಿ. ಈ ಸೈಡಲ್ಲಿ ನಾವು ಇವಾಗ ಒಂದು ನಿಮ್ಮ ಹತ್ರ ಹಾಲು ಪ್ಯಾಕೆಟ್ ಕವರ್ ಇದ್ದರೆ ಆಗೋದು, ಈ ಥರದೇ ಕವರ್ ಬೇಕಂತಿಲ್ಲ, ಇಲ್ಲಾಂದರೆ ಹಾಲು ಪ್ಯಾಕೆಟಿನ ಕವರ್ ಇರುತ್ತೆ ನೋಡಿ, ಅದನ್ನು ಈ ಥರ ಲೋಟದೊಳಗೆ ಇಟ್ಕೊಂಡು ಅದಕ್ಕೆ ನಾವು ಹಿಟ್ಟನ್ನು ಹಾಕ್ಕೊಳ್ಬೋದು. ನಾನು ಈ ಥರದ ಸ್ಟಫಿಂಗಿಂದ ಹಾಕ್ಕೊಂಡಿದ್ದೀನಿ. ಇವು ನಿಮ್ಮ ಹತ್ರ ಇಲ್ಲ ಅಂದವರು ಈ ಥರದ್ದು ಹಾಕ್ಕೊಂಡು ನೀಟಾಗಿ ಇದು ಮಾಡ್ಕೋಬೋದು. ನೋಡು, ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಗಂಟು ಗಂಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನೋಡಿ, ನನಗೆ ಎಷ್ಟು ಬೇಕು ನೋಡಿ ಅಷ್ಟನ್ನ ಹಾಕ್ಕೊಳ್ತೀನಿ. ಜಾಸ್ತಿ ತುಂಬಕ್ಕೆ ಹೋಗಬೇಡಿ, ಯಾಕಂದರೆ ಅದು ಹೊರಗಡೆ ಬಂದುಬಿಡತ್ತೆ. ಇವಾಗ ನಾನು ಇಷ್ಟು ಹಾಕ್ಕೊಂಡು ಅದಕ್ಕೆ ಟೈಟಾಗಿ ನಾನು ರಬ್ಬರ್ನ ಕಟ್ಕೊತೀನಿ. ಇಲ್ಲ ಅಂತ ಹೇಳಿದರೆ ಅದು ನಿಮಗೆ ಸೈಡಿಗೆ ಬಂದುಬಿಡತ್ತೆ ಹಿಟ್ಟು ಥರ. ಅದಕ್ಕೋಸ್ಕರ ನಿಮ್ಗೆ ಬಿಡೋಕ್ಕೂ ಈಸಿ ಆಗಬೇಕು. ಹಾಗೆ ನಾನು ತುದಿಯಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ನೀಟಾಗಿ ನಿಮಗಿದು ಜಿಲೇಬಿ ಶೇಪ್ ಏನಿರೋದಿಲ್ಲ, ಸೊ ಅದಕ್ಕೋಸ್ಕರ ನಿಮ್ಗೆ ಹೆಂಗೆ ಬರುತ್ತೆ ಆ ಥರ ಬಿಡಿ. ಚೆನ್ನಾಗಿ ಅದು ನೀವು ನೋಡ್ಬೇಕಾದ್ರೆ ತೆಳ್ಳಗಿರುತ್ತೆ, ಬಟ್ ಚೆನ್ನಾಗಿ ಬಂದಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಆ್ಯಕ್ಚುಲಿ. ಆದರೆ ಇದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಮತ್ತು ಹೈ ಫ್ಲೇಮಲ್ಲಿ ಇರಬಾರ್ದು ಯಾವುದೇ ಕಾರಣಕ್ಕೂ, ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಯಾಕಂದರೆ ಅಡಿ ಹತ್ತಿಬಿಡುತ್ತೆ. ಹಾಗೆ ಮತ್ತು ನೀವು ಸ್ವಲ್ಪ ಅಗಲ ಪಾತ್ರದಲ್ಲೇ ನೀವು ಇದನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಗುಂಡಿರೋ ಪಾತ್ರದಲ್ಲಿ ಬೇಡ, ಯಾಕಂದರೆ ಇದನ್ನು ಈ ರೀತಿಯಾಗಿ ಬಿಡೋಕೆ ಜಾಸ್ತಿ ಎಣ್ಣೆನೂ ಬೇಡ, ಹಾಗೆ ಎಣ್ಣೆ ಜಾಸ್ತಿ ಕುಡಿಯೋದೂ ಇಲ್ಲ. ಈ ರೀತಿಯಾಗಿ ನೀವು ನೋಡ್ಬೋದು, ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ ಇವಾಗ ಆಗಿದೆ. ಇದನ್ನು ನಾನು ಡೈರೆಕ್ಟಾಗಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವೇನು ಇದಕ್ಕೆ ಹೊರಗೆ ತೆಗೆದು ಇದು ಮಾಡ್ಕೋಬೇಕಂತಿಲ್ಲ, ಸಕ್ಕರೆ ಪಾಕಕ್ಕೆ ಹಾಕೋಬೇಕು.
ಇದು ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 5 ನಿಮಿಷ ಅದು ಸಕ್ಕರೆ ಪಾಕದಲ್ಲಿ ಆದಮೇಲೆ ನಾವು ತೆಗೆದ್ಬಿಡಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಪಾಕ ಇಟ್ಕೊಂಡಷ್ಟು ಅದು ಮೆತ್ತಗಾಗ್ಬಿಡತ್ತೆ. ನೀವು ಒಂದು 5 ಮಿನಿಟ್ಸ್ ಈ ಕಡೆ ಕರಿತಾ ಇದ್ದ ಹಾಗೆ ಈ ಕಡೆ ಬಿಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಆ್ಯಕ್ಚುಲಿ ನೀವು ನೋಡ್ಬೋದು, ಮತ್ತೆ ನಾನು ಬಿಟ್ಟಿದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ನಿಮ್ಗೆ ಜಾಸ್ತಿ ಆಗಿಲ್ಲ ಅಂದರೆ ಇಷ್ಟೇ ಹಿಟ್ಟಲ್ಲಿ ನಾನು ಒಂದು 30ರಿಂದ 35 ಆಗುವಷ್ಟು ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.